ಪುಟ್ಟಿ, ಗೌರಿ, ಚೆನ್ನಾಗಿದ್ದಿ ಮಗಳೇ? ಚೆನ್ನಾಗಿದ್ದೇನವ್ವ?
ಹ್ಞೂ ಕಣಪ್ಪಯ್ಯ, ಚೆನ್ನಾಗಿವ್ನಿ. ನಂಗೆ ಏನಾಗೈತಪ್ಪಯ್ಯ, ಚೆನ್ನಾಗಿದ್ದೀನಿ. ನೀನ್ ಯಾಕಪ್ಪಯ್ಯ ಈ ವರ್ಷದ ತಕನುವ ನಮ್ಮ ನೋಡಕ್ ಬರ್ಲೇ ಇಲ್ಲ, ಇವಾಗ ಬಂದಿದ್ಯಾ? ನನ್ ಮದ್ವೆ ನೋಡಕ್ಕೂ ಬರ್ಲಿವಲ್ಲಪ್ಪಯ್ಯ ನೀನು.
ಯೋ ಮಾಡನವ, ಹಣೆ ಬರ ಚೆನ್ನಾಗಿರ್ಲಿಲ್ಲ ಕಣವ ನಂದು. ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು ಆ ಮಗಳು ಮದ್ವೆ ನೋಡಕ್ಕುವ. ಹೂ ಕಣ್ಮಗಳೇ, ಸಂಸ್ಬಿಡವ, ನಿನ್ ಕಾಲು ಹಿಡ್ಕೊಬಿಡ್ತೀನಿ. ನಿನ್ ಮದ್ವೆ ಮಾಡಲಿಲ್ಲ ನಾನು. ಅಪ್ಪ ಅದನ್ನು ನಿಂತು ಮದ್ವೆ ಮಾಡ್ಬೇಕಿತ್ತು, ಮಾಡ್ಲಿವಲ್ಲವಾ.
ರೀ, ಸುಮ್ನಿರಿ, ಹೋಗ್ಲಿ ಹೋಗ್ಲಿ, ಸುಮ್ನಿರ್ರಿ. ಯಾಕೆ ಹಿಂಗ್ ಅಳ್ತಾ ಇದ್ದೀರಿ? ಇವಾಗ ಎಲ್ಲ ಸರೋಯ್ತಲ್ಲ ಬುಡಿ, ಹೋಗ್ಲಿ. ನಮ್ಮ ಮಗಳನ್ನ ಒಳ್ಳೆ ಮನ್ಗೆ ಕೊಟ್ಟು ಮದುವೆ ಮಾಡಿದೀವಲ್ಲ, ಇನ್ನೇನ್ ನಿಮ್ ತೊಂದ್ರೆ? ಹೋಗ್ಲಿ ಬಿಡ್ರಿ.
ಆದ್ರೂ ನನ್ನ ಮಗಳು ಮದುವೆ ಮಾಡೋಕ್ಕಾಗ್ಲಿವಲ್ಲ ನನ್ನ ಕೈಲೇ.
ಲೈ, ಮುಚ್ಚು ಬಾಯ. ಮಕ್ಳು ಅದು ಕಡವು ಅಲ್ಲ, ಒಂದೇ ಸಮ ಕಿರ್ಸ್ತಾನಂಗೆ. ನೈ, ಅದೇನು ಅಳತ್ಕೊತಿದ್ದೀನಿ ನೀನು? ಆಗಿಂದ ನೋಡ್ತಾನೆ ಇದ್ದೀನಿ, ಗುಳೋ ಅಂತ ಅಳ್ತಾನೆ ಹೋಗತ್ತಾಗೆ. ಸತ್ತರ ಮನೆ ಗೊತ್ತಂಗೆ. ಮುಚ್ಲ ಬಾಯ. ಅಯ್ಯೋ, ಏನು ಬುದ್ಧಿ ಕಲ್ತಿದ್ದಲ್ಲ ನೀನು ಹಿಂಗಾರ್ತಿ ಒಳ್ಳೆ ಮೂದೇವಿ.
ಸುಮ್ಕಿರವ ನೀನು, ನನ್ನ ಕಷ್ಟ ನನಗೆ ಗೊತ್ತು, ನಿಂಗೆ ಹೆಂಗ್ ಗೊತ್ತು?
ಕಷ್ಟ ಗೊತ್ತಿದ್ರೆ ಬರ್ಬೇಕಿತ್ತು ಮುಚ್ಕೊಂಡು. ಹಾ, ಜಲ್ ಜಲ್ದು ಒದ್ದೆ ಸವಡ್ಕೊಂಡು ಬಂದಿದ್ರೆ ಆಯ್ತು ಬೇ. ಇವಾಗ ಬಂದ್ಬಿಟ್ಟು ನಮ್ಮ ಜೀವ ತಿಂತಿದೆ. ಮುಚ್ಚು ಬಾಯ. ಮಗಳು ಬಂದಳ್ತಾನೆ, ಅವಳನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಕು. ನಿಧಾನ ಕೂತ್ಕೊಂಡು ಗುಳೋ ಅಂತ ಅಳ್ತಾನೆ ಹೋಗತ್ತಾಗೆ, ಅವಳ ಜೊತೆಗೆ ಇವನು ಕೂತ್ಕೊಂಡು.
ಹೋಗವ ಸುಮ್ಮನೆ ತೆಗಿ ಒಳಕ್ ನೀನು. ಓ, ನನ್ನ ಕಷ್ಟ ನನಗೆ ಗೊತ್ತು, ನೀನು ಹಿಂಗೆ ಆಡ್ಬೇಡ ನೀನು.
ಇವನ್ ಆರಾಮ ಮಾಡ್ಕೊ ಹೋಗತ್ತಾಗೆ. ಹಾ, ತಾಯಿ ಗೌರಿ, ಅಲ್ಲ ಕಣ್ ತಾಯಿ, ಒಬ್ಳೆ ಬಂದಿದ್ದಿಲ್ಲ ನೀನು? ಅಲ್ಲ, ನಿನ್ ಗಂಡನ್ ಕರ್ಕೊಬರ್ಬೇಕು ತಾನೆ? ಅಲ್ಲ, ಅವನಿಗೆ ಫೋನ್ ಮಾಡಿ ಕರ್ಕೊಂಬಂದ್ಬಿಟ್ಟು ನೀನು ಇದ್ದೋಗು ಅಂತ ಹೇಳಿದ್ವಿ. ಎಲ್ಲಿ, ಯಾಕೆ ಬಂದಿಲ್ಲ ಅವನು?
ಏನವ ನೀನು, ಒಳಿ ಅಂದ್ರಿಗೆ ಹೋಗೋ ಬಾರೋ ಅಂತ ಕರಿತೀಯ? ಆ?
ಹಾ, ಈಗ ಇವನಾಯ್ತು ಕರ್ದು ಬಿಟ್ರೆ ಏನಾಗಲ್ಲ ಕಣ. ಕೂತ್ಕ ಸುಮ್ಮನೆ ನೀನು. ಹಾ, ನೀನು ಅಳ್ತಿದ್ದೇನೋ, ಅವಳು ಸುಮ್ಮನೆ ಅಂತ ಅಳ್ತಿನ್ ಬೇಡ. ಏನೇ ಮಗ ಗೌರಿ, ಯಾಕನೆ ಬಂದಿಲ್ಲ ನಿನ್ ಗಂಡ?
ಹ್ಞೂ ಕಣವ, ಒಬ್ಳೆ ಬಂದ್ರೆ ಜಾನಿ ಏನನ್ನಕ್ಕಿಲ್ಲವ. ನಿನ್ ಗಂಡನುವ ಕರ್ಕೊಂಬರ್ಬೇಕು ತಾನೆ ನೀನು? ಬಸ್ನಾಗೆ ಒಬ್ಳೆ ಬಂದಿದೆಲ್ಲ ಈ ಹೊತ್ನಲ್ಲಿ, ಯೋನಾರ ಹೆಚ್ಚು ಕಮ್ಮಿ ಆಗಿದ್ರೆ ಯೋನವ ಗತಿ?
ಯಾಕೆ ಮಗಳೇ, ಯಾಕೆ ಮಗಳೇ ಹಿಂಗೆ ಮಾಡಿಯ ನೀನು? ಒಳಿಯಂದ್ರ ಜೊತೆಗೆ ಬರ್ಬೇಕಲ್ವೇನವ ನೀನು?
ಬರ್ಬೇಕು ಅಂತಾನೆ ಇದ್ದೆ ಕಣಪ್ಪಯ್ಯ. ಅವ್ರಿಗೆ ಹೊಲ್ತವ ಭಾರಿ ಕೆಲ್ಸಿತ್ತು, ಅದಕ್ಕೆ ಅವ್ರು ಅಲ್ಲೇ ಉಳ್ಕೊಂಡು ನನಗೆ ಬಸ್ ಹತ್ಸಿರು ನನ್ನ.
ಅಯ್ಯೋ, ಹೋಗ್ಲಿ ಬಿಡು ಮಗಳೇ, ನೀನಾನ ಬಂದಲ್ಲ ನನ್ನ ನೋಡಕ್ಕೆ.
ಲೈ, ಬಾಯಿ ಮುಚ್ಕೊಂಡು ಕೂತ್ಕೊಂಡು ಸರಿಗ. ನೋಡೋದಕ್ಕ ನೋಡ್ತಾ ಇದ್ದೀನಿ, ಅದೇನು ಆಗಿಂದ ಒಳದ್ ನೀನು? ಒಂದ್ ಸರಿ ಚಂದ, ಎರಡು ಸರಿ ಚಂದ, ಏನು ದಿನ ಪೂರ್ತಿ ಹೊತ್ಕೊಂಡು ಕೂತ್ಕೊಂಡ್ರೆ ಯೋನ್ ಹಾಕಿಲ್ಲ. ಲೈ, ಮುಚ್ಚು ಬಾಯ ನೀನು. ಅದು ಓಟು ಅಂತ ಒಳದ್ ನೀನು.
ಯವ್ವ, ಅಲ್ಲ ಕಣವೇ, ನಾನು ಈ ಪಾಟಿ ದುಃಖದಲ್ಲಿದ್ದೀನಿ, ನಿಂಗೆ ನನ್ನ ಬೈಯೋಕ್ಕೆ ಚಿಂತೆ ಆಗೈತಾ? ಆ, ಅಲ್ಲ ಕಣವೇ, ನಾನು ಅಂಡ್ರುನ 20 ವರ್ಷದಿಂದ ಅದು ಹೆಂಗೆ ನೋಡ್ಕೊಂಡೋ ಯೋನ. ನಮ್ಗೆ ಹಂಗುನ, ನಂಗೆ ಹಂಗುನ ನೋಯಿಸ್ಬಿಟ್ಟಿದ್ದು ಬಿಡು ನೀನು. ಹ್ಞೂ, ಭಾರಿ ನೋಯಿಸಿದ್ಯಾ.
ರೀ ಎದ್ದೋಗಿ ಮ್ಯಾಕೆ ಯಾರನ್ನ ಉಗ್ದಾರ ಮಕ್ಕೆ. ಅಲ್ಲ ಕಣ್ರಿ, ಅದ್ ಏನ್ ಮಾತು ಅಂತ ಆಡ್ತಿರೋದ್ ನೀವು? ಅತ್ತೆ ಇದುವರೆಗಾಗುವೆ ನಂಗೊಂದು ಮಾತು ಬೈದೋರಲ್ಲ. ನಮ್ಮ ಅತ್ತೆ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡಿ ನೀವು. ಹೋಗ್ರಿ ಎದ್ದು ಸುಮ್ಮನೆ. ಅದ್ ಏನ್ ಮಾತು ಅಂತ ಆಡೋದ್ ನೀವು? ನಾನು ನೋಡ್ತಾನಿದ್ದೀನಿ ಆಗಿಂದನ್ವ. ಏನ್ ನಮ್ಮ ಅತ್ತೆ ಬಗ್ಗೆ ಬಾಯಿಗೆ ಮನಂಗ್ ಅನ್ನೋದ್ ನೀವು?
ಆ, ಇದು ನಾನು ಗಂಗವ ಇದು. ಗಂಗಾ, ನೀನೇ ಮಾತಾಡ್ತಿರೋದು ಹಿಂಗೆ? ಆ ಏನೋ ಅತ್ತೆ ಸೊಸೆ ಭಾರಿ ಜೊತೆ ಆಗ್ಬಿಟ್ಟಿದ್ದೀರಲ್ಲ. ಏನೋ ಚಾಣಕಿರಿ, ಏನೋ ನಮ್ಮ ಅವ್ವ ಹಿಂಗೆಲ್ಲ ಆಡ್ತಿದ್ಲಲ್ಲೇ, ನಿನ್ ಮೇಲೂ ಹಂಗೆ ಆಡ್ತಿದ್ಲೇನೋ ಅಂತ ಕೇಳ್ದೆ ಅಷ್ಟೇಯೇ. ಹ್ಞೂ ಬಿಡು, ಯಾಕಂಗ್ ರೇಗಡಿಯ ನನ್ನ ಮ್ಯಾಲ ನೀನು? ನೋಡ್ಪುಟಿ, ನಿಮ್ಮ ಅವ್ವ ನನ್ನ ಮೇಲೆ ರೇಗದೆ.
ಮತ್ತೆ ಇನ್ನೇನಪ್ಪ ನೀನು ಅಜ್ಜಿ ಮೇಲೆ ಬಾಯಿಗೆ ಬಂದಂಗ ಅಂತಲ್ಲ ನೀನು? ಅಜ್ಜಿ ನಮ್ನೆಲ್ಲ ಎಂತ ಚೆನ್ನಾಗಿ ನೋಡ್ಕೊಂಡೈತೆ ಗೊತ್ತಾ? ನೀನ್ ನಮ್ ಜೊತೆ ಇಲ್ದೆ ಹೋದಾಗ ಅಂತದ್ರಲ್ಲಿ ನೀನು ಅಜ್ಜಿನೇ ಬಾಯಿಗೆ ಬಂದಂಗ ಅಂತಲ್ಲಪ್ಪ ನೀನು. ಅನ್ಬೇಡ ನೀನು ಅಜ್ಜಿ ಹಂಗೆಲ್ಲ ಬೈಬೇಡ.
ಕೇಳಿಸ್ಕೊಂಡಲ್ಲ ಲೇ, ಕೇಳಿಸ್ಕೊಂಡ ಲೋಪರು, ಕೇಳಿಸ್ಕೊಂಡೆ ತಾನೇ? ನನ್ನ ಸೊಸೆನುವೆ ನನ್ನ ಮೊಮ್ಮಕ್ಕಳುನುವೆ ಎಂತ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ನಾನು ಅಂತ. ಹಾಂ, ಒಬ್ರು ಬೆಳೆ ಮಾಡಿ ತೋರ್ಸಂಗಿಲ್ಲ, ಹಂಗೆ ಸಾಕಿದ್ದೀನಿ ನಾನು. ಹಾಂ ಹಾಂ, ಬಂದನಿಲ್ಲಿ ನನ್ನ ಮೇಲೆ ರೇಗಕ್ಕೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಲೋಪ ನನ್ನ ಮಗನೇ. ಏನು ಏನು ನೆಲ್ಲ ಉರ್ಬಡ್ಕೊಂಡು ತಿನ್ಬಿಟ್ಟಿದ್ದೀನಿ ನಾನು, ನಂಗೆ ಮಾತಾಡ್ತಾನೆ. ಹಾಂ, ನನಗೇನು ಪ್ರೀತಿ ಇಲ್ಲ ನೋಡು ನನ್ನ ಮೊಮ್ಮಕ್ಕಳು ಸೊಸೆ ಮ್ಯಾಕೆ, ನಂಗೆ ಮಾತಾಡ್ತಿಲ್ಲಲ್ಲ ನೀನು. ಯಾರನ್ನ ಕೇಳಿಸ್ಕೋಬೇಕು, ಹಂಗೆ ಅನ್ಕೋತಾರೆ.
ಆಯ್ತು ಬಿಡವ, ತಪ್ಪಾಯ್ತು, ನಂಗೆ ಏನು ಗೊತ್ತೈತಿ ಇವಾಗ? ಬಿಡು ಆಯ್ತು, ಇನ್ನೊಂದ್ಕಿತ ಹಂಗೆ ಮಾತಾಡಕ್ಕಿಲ್ಲ ನಾನು.
ಮಾತಾಡ್ಬೇಕಲ್ಲ, ಒಲ್ಲ ಉಲ್ಸೆ ಕಳ್ಸೋದು ನಿಂಗೆ.
ಓಲಿ ಬಿಡಜ್ಜಿ, ಅಪ್ಪ ಹಿಂಗ್ ಗೊತ್ತಾಗಿಲ್ಲ, ಬೈಬೇಡ.
ಆಯ್ತು, ಇದೇನು ಆಚೆ ಕಡೆ ಕೂತ್ಕೊಂಡು ಹಿಂಗೆ ಮಾತಾಡ್ತೀರಿ ನೀವು? ಒಳಿಕನ ಎದ್ದೋಬಾರ್ದೆ. ಗಂಗೆ, ನಾನು ಕೆಂಪಕ್ಕರ ಮತ್ತೆ ಕೊಯ್ ಬರ್ತೀನಿ, ಅದೇನು ನೋಡ್ತೀರವ?
ಸರಿ ಕಣ್ರತೆ, ಆಯ್ತು ಓಯ್ ಬನ್ನಿ. ಮಗ ಏನಾರ ತಿಂದ ಇಲ್ಲ ಹಂಗೆ ಬಂದವ? ಅಯ್ಯೋ ದೋಳು, ಕೈ ತೊಳ್ಕೊಂಡು ಊಟ ಮಾಡಿ ಅಂತೆ. ಅನ್ನ ಐತೆ, ಸಾರೈತೆ, ಎಲ್ಲ ಐತೆ, ಉಣ್ಣೆದೋಳು. ಏ ಬೇಡ ಬಿಡಮ್ಮ, ಈಗ ಯಾತ್ರದು ಒಂದೇ ಸರಿ ರಾತ್ರಿ ಕುಣ್ತೀನಿ.
ಪುಟವೇ, ಎದೊಳು, ಕೈ ತೊಳ್ಕೊ ನೀನು, ಎದೊಳವೆ ಕೈ ತೊಳ್ಕೊ. ಓಹೋ, ಅಲ್ಲಿ ಉಂಡು ಬಂದಿದ್ದೋ ಇಲ್ವೋ? ಎದೊಳು, ಊಟ ಮಾಡಿ ಅಂತೆ, ಎದೊಳು ಮಗಳೇ.
ಬ್ಯಾಡ ಕಣಪ್ಪಯ್ಯ, ಊಟ ಮಾಡ್ಕೊಂಡೆ ಬಂದಿದ್ದೀನಿ. ಊಟ ಮಾಡ್ಕೊಂಡು ಒಂದು ಹಣ್ಣಿಟ್ಟು ಕುಯ್ಕೊಂಡು ತಿನ್ಕೊಂಡು ಅದಾದ್ಮೇಕೆ ಬಸ್ ಹತ್ಸಿರು ನನ್ನ. ನಾನೇನು ಅಷ್ಕೊಂಡ್ ಬಂದಿಲ್ಲ ಕಣಪ್ಪ. ಬೇಡ ಸುಮ್ಕಿರು.
ಹ್ಞೂ ಸರಿ ಕಣ್ಮಗ, ಆಯಿತು. ಗಂಗಾ, ಎಲ್ಲಿ ನನ್ನ ಮಗ ಬರ್ಲೇ ಇಲ್ವಲ್ಲೇ? ಫೋನ್ ಮಾಡು ಇನ್ನೊಂದ್ಕಿತ.
ಮಾಡಿದ್ದೀನಿ ಕಣ್ರಿ, ಬತ್ತಾನಿರಿ, ಇನ್ನೇನು ಬಂದ್ಬಿಟ್ಟೆ, ಒಂದು ನಿಮಿಷ ಇರಿ, ಮಾಡಿದ್ದೀನಿ. ಅಲ್ಲಿ ನೋಡ್ರಿ, ನಿಮ್ಮ ಮಗ ನೆನ್ಸ್ಕೊಂಡಿದ್ದಂಗೆ ಆಟ ಇಳ್ದು ಬತ್ತಾನ ನೋಡಲಿ, ಅಲ್ಲಿ ಬತ್ತಾನಲ್ಲ ಅವನೇ ನಿಮ್ಮ ಮಗ ನೋಡ್ರಿ.
ಸಿದ್ದು, ಸಿದ್ದಪ್ಪ.
ಸಿದ್ದು.
ಅಯ್ಯಯ್ಯೋ, ಬುಡಿ ಬುಡಿ, ಯಾರು ನೀವು? ನನ್ನ ಕೈ ಯಾಕೆ ಇಟ್ಕೊತಾ ಇದ್ದೀರಿ? ಬುಡಿ ಬುಡಿ ಅಣೆ ಬುಡಿ, ಯಾರು ನೀವು?
ಮಗನೇ, ಚೆನ್ನಾಗಿದ್ದಿ ಮಗ?
ಏನು ಮಾತಾಡ್ತಿದ್ದೀರಾ? ನಾನು ನಿಮ್ಮ ಮಗ ಅಲ್ಲ. ಬುಡಿ ಅಣ್ಣಯ್ಯ, ಯಾರು ನೀವು? ಬುಡಿ ಬುಡಿ. ಅವ್ವ, ಏನಮ್ಮ ಕುತ್ಕೊಂಡು ನೋಡ್ತಿದ್ದಿ? ಯಾರವ ಅಣ್ಣಯ್ಯ? ನನ್ನ ಯಾಕೆ ಮಗ ಮಗ ಅಂತ ತಪ್ಕೋತೈತವ?
ಪಾಪ ಸಿದ್ದು, ನಿಮ್ಮ ಅಪ್ಪ ಕಣಪ್ಪ ಅವರು.
ಹಾ, ಯಾವಪ್ಪನಮ್ಮ? ಏನು ಮಾತಾಡ್ತಿದ್ದಮ್ಮ? ಗೌರಕ, ಯಾವಾಗ ಬಂದೆ ನೀನು?
ನಾನು ಒಂದ್ ಗಂಟೆ ಆಯ್ತು ಕಣ್ಮಗ ಬಂದು. ಮಾತಾಡ್ಸಪ್ಪ ಅಪ್ಪ ಯಾವುದು?
ಸಿದ್ದು ಮರಿ, ಸಿದ್ದು, ಚೆನ್ನಾಗಿದ್ದಿ ಮಗ? ಚೆನ್ನಾಗಿದ್ಯೋ? ಯೋಟುದ್ದ ಬೆಳೆದ್ಬಿಟ್ಟಿದ್ಯೋ, ಯೋಟುದ್ದ ಬೆಳೆದಿದ್ದಿ ಮಗ ನೀನು.
ಅಮ್ಮ, ನಂಗೆ ತಲೆ ಕೆಟ್ಟ ಗೊಬ್ಬರ ಐತೈತಮ್ಮ. ಯಾರಮ್ಮ ಇವರು? ಯಾಕಮ್ಮ ನನ್ನ ಅಪ್ಪ ಮಗ ಮಗ ಅಂತವ್ರೆ? ಯಾವಪ್ಪನಮ್ಮ? ನಮ್ಮ ಅಪ್ಪ 20 ವರ್ಷದಿಂದನೇ ಸತ್ತೋಗ್ಲಿವೇನಮ್ಮ? ಯಾರಮ್ಮ ಇವರು?
ಸಿದ್ದು, ಬಿಡ್ತು ಅನ್ಮಗ, ಹಂಗೆಲ್ಲ ಅನ್ಬೇಡ. ನಾನು ಸತ್ತೋಗಿದ್ದಾವೆ ಅಂತ ಅನ್ಕೊಂಡಿದ್ವಲ್ಲ, ಸತ್ತಿಲ್ಲ ಕಣ್ಮಗ, ಬದುಕ್ ಬಂದವ್ರೆ.
ಏನಮ್ಮ, ಬದುಕ್ ಬಂದವ್ರ? ಅಲ್ಲ ಕಣಮ್ಮ.
ಹ್ಞೂ ಸಿದ್ದು, ಅಪ್ಪ ಯಾವುದು? ಅಮ್ಮ ನಂಗೆ ನಡೆದಿರೋ ಕತೆ ಎಲ್ಲ ಹೇಳ್ತು. ಹಿಂಗಿಂಗೆಲ್ಲ ಆಗಿ ಮಗ, ಅಪ್ಪಯ್ಯ ತಿರ್ಗಾ ಬದುಕ್ ಬಂದೈತೆ ಕಣಪ್ಪ.
ಏನ್ ಕತೆ ನಮ್ಮದು?
ಅದೇನಂದ್ರೆ ಮಗ, Johnny Johnny. Yes papa. Eating sugar? No papa. Open your mouth. ಇಷ್ಟೇ ಕಣ್ಮಗ, ಇಷ್ಟೇ ಕತೆ ನಡೆದಿದ್ದು. ಇವಾಗ ಬಂದವ್ರೆ ನೋಡು ನಿಮ್ಮಪ್ಪ ಬದುಕಿ ದೇಶ ದೇಶ ಸುತ್ಕೊಂಡು. ಹ್ಞೂ ಸಿದ್ದು, ಇವರೇ ಅಪ್ಪ, ಇವರೇ ಕಣಪ್ಪ ನಮ್ಮಪ್ಪ.
ಇವರೇನ ನಮ್ಮಪ್ಪ? ಇಷ್ಟೆಲ್ಲ ನಡೆದೈತಾ?
ಹ್ಞೂ ಮಗನೇ, ಇಷ್ಟೆಲ್ಲ ನಡ್ದೈತೆ ಕಣಪ್ಪ. ನಿಮ್ಮ ಅಪ್ಪನ ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ಬಿಟ್ಟು ಒಪ್ಕೊಳಪ್ಪ.
ಅಮ್ಮ, ಏನು ಮಾತಾಡ್ತಿದ್ದಮ್ಮ? ಅಪ್ಪನ ಕ್ಷಮಿಸಕ್ ನಾನ್ಯಾರಮ್ಮ? ಅಪ್ಪ ಬದುಕವ್ರೇನೋ ಸುದ್ದಿ ಕೇಳಿದ್ರೆ ನಂಗೆ ತುಂಬ ಖುಷಿ ಆಯ್ತಿತ್ತಮ್ಮ. ಅಪ್ಪ, ಹೆಂಗಿದ್ದೀರಪ್ಪ? ನಿಮ್ಮನ್ನು ಯಾವತ್ತೂ ನಾನು ನೋಡೇ ಇಲ್ಲ, ಹಂಗಾಗಿ ನಿಮ್ಗೆ ಗುರ್ತಿಸಿಡ್ಲಿಲ್ಲ ಕಣಪ್ಪ, ಬೇಜಾರು ಮಾಡ್ಕೋಬೇಡಿ. ಅಪ್ಪ ಅಂತ ಕರ್ದೇನ್ ಮಗನೇ, ಅಪ್ಪ ಅಂತ ಕರ್ದ ಮಗ. ನನ್ನ ಮಗ ನನ್ನನ್ನು ಎಲ್ಲಿ ದೂರ ತಳ್ಬಿಡ್ತಾನೋ ಅಂತ ಬೇಜಾರಾಗಿತ್ತು ಕಣ್ಮಗ. ಕೊನೆಗೂ ನನ್ನನ್ನು ಅಪ್ಪ ಅಂತ ಒಪ್ಕೊಂಡಿಲ್ಲಪ್ಪ ಮಗನೇ.
ಅಪ್ಪ, ಅಳ್ಬೇಡಿ ಅಪ್ಪ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿಪ್ಪ.
ಮಗನೇ, ಮಗನೇ, ಹೆಂಗಿದ್ದಿ ಮಗ? ನಿನ್ನನ್ನು ಓದ್ಸಕ್ಕಾಗ್ಲಿಲ್ಲ, ಬರ್ಸಕ್ಕಾಗ್ಲಿಲ್ಲ, ಪಾಪಿ ಆಗ್ಬಿಟ್ಟೆ ಕಣ್ಲ ನಾನು. ಪಾಪಿ ಅಪ್ಪ ನಾನು, ಒಳ್ಳೆ ಅಪ್ಪ ಆಗಕ್ಕಾಗ್ಲಿಲ್ಲ.
ಅಪ್ಪ, ಸುಮ್ಮನೆ ಇರಿ, ಸುಮ್ಮನೆ ಇರಿ ಅಪ್ಪ. ನೀವು ಓದಿಸಿಲ್ಲ ಅಂದ್ರೇನು, ನಾನು ಓದ್ತೀನಿ ಚೆನ್ನಾಗಿ. ಅಮ್ಮ ಓದ್ಸೈತೆ ನನ್ನನ್ನು. ನೀವು ಅದೆಲ್ಲ ತಲೆ ಕೆಡ್ಸ್ಕೊಬಿಡಿ ನೀವು. ನೋಡಿ, ನೀವು ಇವಾಗ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರಿ. ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಪ್ಪ. ಇಷ್ಟು ವರ್ಷ ಆದಮೇಲೆ ನಮಗೋಸ್ಕರ ಆ ದೇಶ ದೇಶ ಸುತ್ಕೊಂಡು ಕಷ್ಟಪಟ್ಕೊಂಡು ನಮಗೋಸ್ಕರ ಬಂದಿದ್ದೀರ ಅಂದಮೇಲೆ ನಿಮಗೆ ನಮ್ಮ ಎಲ್ಲರ ಮೇಲೂ ಎಷ್ಟು ಪ್ರೀತಿ ಇಲ್ಲ ಹೇಳಿ. ಸುಮ್ಮನಿರಪ್ಪ, ಅಳ್ಬೇಡಿ ನೀವು, ಸಮಾಧಾನ ಮಾಡ್ಕೊಳ್ಳಿ. ದೇವ್ರಂತ ಮಗ ಕಣಪ್ಪ ನೀನು, ದೇವ್ರಂತ ಮಗ ಕಳ್ಳ. ಸಿದ್ದಪ್ಪ, ಸಿದ್ದಪ್ಪ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.